Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಳ್ಳಾರಿಯಲ್ಲಿ ಬ್ಯಾನರ್ ಘರ್ಷಣೆಗೆ ಕಾರಣವಾಗಿದ್ದಾದ್ರೂ ಏನು? ಬ್ಯಾನರ್ ತೆರವು ಮಾಡಿದ್ದೇ ಈ ಘರ್ಷಣೆಗೆ ಕಾರಣ ಎಂಬ ಗಂಭೀರ ಆರೋಪ ಇರೋದು. ಬ್ಯಾನರ್ ಇದ್ದಲ್ಲೇ ಇದ್ದಿದ್ರೆ ಸಮಸ್ಯೆನೇ ಆಗ್ತಿರ್ಲಿಲ್ಲ. ಈ ಬ್ಯಾನರ್ ತೆರವು ಮಾಡ್ತೀವಿ ಅಂತ ಹೋಗಿದ್ದೆ ನೋಡಿ ಇಷ್ಟೆಲ್ಲ ಘರ್ಷಣೆಗೆ ಇಷ್ಟೆಲ್ಲ ಸಮಸ್ಯೆ ಕಾರಣ ಅಂತ ಆರೋಪಿಸ್ತಾ ಇದ್ದಾರೆ. ಅಲ್ಲಿಂದಲೇ ಈ ಶುರುವಾಗಿದ್ದು ಈ ಗಲಾಟೆ. ರೆಡ್ಡಿ ವರ್ಸಸ್ ರೆಡ್ಡಿ ಬೆಂಬಲಿಗರ ಕಿತ್ತಾಟ ಕಾರಣವಾಗಿದ್ದೇ ಬ್ಯಾನರ್ ಅನ್ನ ಕಿತ್ತು ಬಿಸಾಕಿದ್ದು. ಬ್ಯಾನರ್ ಹಾಕಿದ್ದೇ ನೆಪ ಮಾಡಿಕೊಂಡ್ರು janardhana reddy ಬೆಂಬಲಿಗರು. janardhana reddy ಮನೆಯಿಂದ ದೂರದಲ್ಲಿ ಹಾಕಿದ್ದ ವಾಲ್ಮೀಕಿ ಬ್ಯಾನರ್. ಮೊದಲು ವಾಲ್ಮೀಕಿ ಬ್ಯಾನರ್ ಹರಿದು ಹಾಕಿದವ್ರು ಯಾರು? ಟಿವಿ ಫೈನಲ್ಲಿ ಬ್ಯಾನರ್ ಹರಿದು ಹಾಕಿದ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳು ಸಿಕ್ಕಿದೆ. ಶಾಸಕ janardhana reddy ಮನೆ ಬಳಿ ಬ್ಯಾನರ್ ಅನ್ನ ಹರಿದಿರುವಂತ ದೃಶ್ಯ ಇದು. janardhana reddy ಯ ಆಪ್ತ ಸಹಾಯಕನೇ ಗಲಾಟೆಯನ್ನ ಶುರು ಮಾಡಿದ್ರ, ಕುಮ್ಮಕ್ಕು ಕೊಟ್ರ ಅನ್ನುವಂಥ ಅನುಮಾನ ಈ ವಿಡಿಯೋ ನೋಡಿದವ್ರಿಗೆ ಹುಟ್ಕೊಳ್ಳುತ್ತೆ. ರಸ್ತೆ ಪಕ್ಕದಲ್ಲಿದ್ದಂಥ ಬ್ಯಾನರ್ ಕಿತ್ತಾಕಿದ್ರ ಆಪ್ತ ಸಹಾಯಕ? ಹಾಗಾದ್ರೆ janardhana reddy ಮನೆಯ ಬಳಿ ಬ್ಯಾನರ್ ಕಟ್ಟಿದ್ದು ಅಂತ ಹೇಳಿದ್ರು. ಆದ್ರೆ janardhana reddy ಮನೆಯ ಪಕ್ಕದ ಹೈವೇಲಿ ಕಟ್ಟಿದ್ದಂಥ ಬ್ಯಾನರ್ ಯಾಕೆ ಬೇಕಾಗಿತ್ತಪ್ಪ? ಎಲ್ಲೋ ಕಟ್ಕೊಳ್ಳೋರು, ಏನೋ ಮಾಡ್ಕೊಳ್ಳೋರು, ಅದನ್ನು ಹರಿದು ಹಾಕೋದು, ಬಿಸಾಕೋದು, ಕಿತ್ತಾಕೋದು ನಿಮಗೆ ಯಾಕೆ ಬೇಕು? janardhana reddy ಅವರ ಮನೆ ಮುಂದೆ ಅಲ್ಲ, ಪಕ್ಕದ ಹೈವೇಲಿ ಎಲ್ಲಾದ್ರೂ ಕಟ್ಕೊಳ್ಳಿ, ಅದ್ರ ಆಪೋಸಿಟಲ್ಲಿ ನೀವು ಕಟ್ಕೊಳ್ಳಿ. ಬ್ಯಾನರ್ ಹಾಕೋದೇ ಫಸ್ಟ್ ಆಫ್ ಆಲ್ ತಪ್ಪು. ಅಂಥದ್ರಲ್ಲಿ ಇದಕ್ಕೊಂದು ಗಲಾಟೆ, ಇದಕ್ಕೊಂದು ಸಾವು. ನೋಡ್ದವ್ರಿಗೆ ಏನಂತ ಅನ್ಕೊಳ್ಳಲ್ಲ ಹೇಳಿ ನೋಡೋಣ. ಈ ಪ್ರಕರಣದಿಂದ ಕಾರ್ಯಕರ್ತರಿಗಾದ್ರೂ ನಿಮ್ಗಳ ಮೇಲೆ ಮನ್ಸು ಬರೋದು ಆದ್ರೂ ಹೇಗೆ ಹೇಳಿ ನೆಕ್ಸ್ಟ್ ಕಾರ್ಯಕ್ರಮಗಳಿಗೆ ಹೋಗ್ಬೇಕು ಅಂತ. ಯಾಕಂದ್ರೆ ಅಮಾಯಕ ಜೀವಗಳು ಹೋಗ್ತಾ ಇರ್ಬೇಕಾದ್ರೆ ಕಾರ್ಯಕರ್ತರುಗಳು ನಿಮ್ಮನ್ನ ನಂಬಿ ಹೆಂಗೆ ಬರ್ತಾರೆ? ಯಾವುದೋ ಒಂದು ಕಾರ್ಯಕ್ರಮ ಇದೆ ಬನ್ರಪ್ಪ ಅಂದ್ರೆ ಬರೋದಾದ್ರೂ ಹೆಂಗೆ? ಯಾರ್ದೋ ಪ್ರಾಣನೇ ಹೋಗ್ಬಿಡತ್ತಲ್ಲ ಇದ್ಯಾವುದೋ ಬ್ಯಾನರ್ ವಿಚಾರಕ್ಕೆ. ಈ ಬ್ಯಾನರಿಂದ ಸಾಧಿಸೋದಾದ್ರೂ ಏನು? ನೀವು ಸಾಕಷ್ಟು ಕಡೆಯಲ್ಲಿ ನೋಡಿ, ಇದು ಬಳ್ಳಾರಿ ಅಂತ ಅಲ್ಲ, ಎಲ್ಲ ಕಡೆಯಲ್ಲೂ ಈ ಬ್ಯಾನರ್ಗೆ ಒಂದು ಗಲಾಟೆ. ಅವ್ರಿಗಿಂತ ದೊಡ್ಡದ ಬ್ಯಾನರ್ ನಮ್ದಿರಬೇಕು, ಅವ್ರಿಗಿಂತ ಮೇಲ್ ನಮ್ಮ ಬ್ಯಾನರ್ ಇರಬೇಕು, ಎಲ್ಲ ಕಡೆ ನಮ್ಮದೇ ಬ್ಯಾನರ್ ಇರಬೇಕು. ಇದು ಒಂದು ಕಡೆ ಆದರೆ ಬ್ಯಾನರಲ್ಲಿ ನಮ್ಮ ಫೋಟೋ ಇಲ್ಲ, ಅವ್ರ ಫೋಟೋ ಯಾಕೆ? ಚಿಕ್ಕದಾಗಿ ಫೋಟೋ ಇದೆ, ದೊಡ್ಡದಾಗಿ ಫೋಟೋ ಇದೆ. ಏನು ಸಿಗುತ್ತೆ ಈ ಬ್ಯಾನರಿಂದ ಅನ್ನೋದಂತೂ ಅರ್ಥ ಆಗಲ್ಲ.
మగం గుర్తు ఫంక్షన్ మగం గుర్తు పగిలిపోతుంది.
ನಮ್ಮ ತಪ್ಪು ನಮ್ದಿಲ್ಲ, ಹತ್ತು ತಪ್ಪು ಅದು ಕೇಸ್ ಹಾಕಿ ನಾವು ಜೈಲಿಗೆ ಹೋಗ್ತೀವಿ.
చెప్పండి, పేరు ఆడ చెప్పు, ఎస్పీ ఎస్పీ దగ్గర చెప్పు కదా.
ಅಲ್ಲ, ಪೊಲೀಸ್
ఎస్పీ దగ్గర పోదాం, ఎస్పీ దగ్గర పోదాం. మగం గుర్తు ఫంక్షన్ మగం గుర్తు పగిలిపోతుంది.
ನಮ್ಮ ತಪ್ಪು ನಮ್ದಿಲ್ಲ, ಹತ್ತು ತಪ್ಪು ಅದು ಕೇಸ್ ಹಾಕಿ ನಾವು ಜೈಲಿಗೆ ಹೋಗ್ತೀವಿ.
చెప్పండి, పేరు ఆడ చెప్పు, ఎస్పీ ఎస్పీ దగ్గర చెప్పు కదా.
ಅಲ್ಲ, ಪೊಲೀಸ್
ఎస్పీ దగ్గర పోదాం, ఎస్పీ దగ్గర పోదాం. మగం గుర్తు ఫంక్షన్ మగం గుర్తు పగిలిపోతుంది.
ನಮ್ಮ ತಪ್ಪು ನಮ್ದಿಲ್ಲ, ಹತ್ತು ತಪ್ಪು ಅದು ಕೇಸ್ ಹಾಕಿ ನಾವು ಜೈಲಿಗೆ ಹೋಗ್ತೀವಿ.
చెప్పండి.